ಮೊದಲನೇ ಟಿಪ್ ನೋಡೋದಾದರೆ ವಿಂಡೋಗೆ ಹಾಕುವಂಥ ಕರ್ಟನ್ಸು. ಒಂದೊಂದ್ಸಲ ಎರಡೆರಡು ಕರ್ಟನ್ಸ್ ಹಾಕಿರ್ತೀವಿ, ಅದೇನಾಗುತ್ತೆ ಸೆಂಟ್ರಲ್ಲೇ ಗ್ಯಾಪ್ ಬಂದುಬಿಡತ್ತೆ. ಸೊ ನಾನು ಹೇಳೋ ಮೆಥಡ್ ನೀವು ಹಾಕೋದ್ರಿಂದ ಅದು ಗ್ಯಾಪ್ ಬರೋದಿಲ್ಲ, ಈಸಿಯಾಗಿ ಕವರ್ ಆಗಿಬಿಡತ್ತೆ. ನೈಟ್ ಟೈಮು ಎಲ್ಲ ಇದು ಓಪನ್ ಆಗಿರೋದ್ರಿಂದ ನಮಗೆ ಒಂಥರ ಪ್ರಾಬ್ಲಮ್ ಆಗ್ತಾ ಇರತ್ತೆ. ಸೊ ಬನ್ನಿ ಯಾವ ರೀತಿ ಅಂತ ತೋರಿಸ್ಕೊಡ್ತೇನೆ. ಈಗ ನೋಡಿ, ಆ ಕೊನೆ ಈ ಕೊನೆ ಎರಡೂ ಎರಡೆರಡು ಲೈನ್, ಅಂದರೆ ಒಂದೊಂದು ಲೈನ್ ಬಿಟ್ರೂ ಸಾಕು. ಈಸಿಯಾಗಿ ನೋಡಿ ಈ ಥರ ಆ ಕಡೆ ಎರಡು ಈ ಕಡೆ ಒಂದು ಬಿಟ್ಟು ನಂತರ ನೀವೆಲ್ಲನೂ ಆ ಪೈಪ್ ಏನಿರುತ್ತೋ ಆ ಪೈಪ್ಗೆ ನಾವು ಈ ರಿಂಗ್ಸ್ನ ಸೇರಿಸ್ಕೋಬೇಕು. ಎರಡು ಜಾಯಿಂಟ್ ಆದಂಗೆ ಇರಬೇಕು. ಈ ಥರ ಹಾಕೋದ್ರಿಂದ ಫುಲ್ ಕವರ್ ಆಗತ್ತೆ. ಯಾವುದೇ ರೀತಿ ಗಾಳಿ ಬಂದರೂ ಕೂಡ ಒಂದು ಚೂರು ಕೂಡ ಗ್ಯಾಪೇ ಬರೋದಿಲ್ಲ. ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಎಲ್ಲ ಹಾಕ್ಕೊಂಬಿಡೋಣ ರಿಂಗ್ಸು. ಗೊತ್ತಾಯ್ತಲ್ಲ? ಗೊತ್ತಾಗಲಿಲ್ಲ ಅಂದರೆ ಇನ್ನೊಂದು ಸರಿ ಪಾಸ್ ಮಾಡಿ ನೀಟಾಗಿ ನೋಡ್ಕೊಳ್ಳಿ. ಈಗ ನೋಡಿ ಎಳಿತೀನಿ. ಈಗ ನೋಡಿ ಒಂದು ಚೂರು ಕೂಡ ಗ್ಯಾಪ್ ಬರೋದಿಲ್ಲ, ಯಾಕಂದರೆ ನಾವು ಹಾಕಿರೋ ಮೆಥಡ್ ಆ ಥರ ಇರುತ್ತೆ. ಸೊ ನೋಡಿ, ಸೊ ಈ ನೆಕ್ಸ್ಟ್ ಟೈಮ್ ವಿಂಡೋಗೆ ಕರ್ಟನ್ ಹಾಕುವಾಗ ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಟಿಪ್ ನೋಡಿದ್ರೆ ದಿನನಿತ್ಯ ಪಾತ್ರೆ ತೊಳಿತಾ ಇರ್ತೀವಿ. ಆ ಪಾತ್ರೆ ತೊಳೆಯುವಂಥ ಟಬ್ ಏನಿರುತ್ತೋ ತೊಳಿತಾ ತೊಳಿತಾ ಟಬ್ ನಾವು ಅದು ಆ ಕೌಂಟ್ರ್ ಟಾಪ್ ಮೇಲೆ ಇಡ್ತಾ ಇರ್ತೀವಿ. ಅದೇನು ನೀರು ಬಿದ್ದು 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 ಬೆಳ್ಳಗೆ ಉಪ್ಪು ಕರೆ ಕಟ್ಬಿಡತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಆ ಪಾತ್ರೆ ಇಡೋ ಅಂಥ ಆ ಪಾತ್ರೆ ಏನಿರುತ್ತೋ ಅದ್ರ ಕೆಳಗಡೆ ಒಂದು ಮ್ಯಾಟ್ ಆಗಲಿ ಕಾಟನ್ ಬಟ್ಟೆ ಆಗಲಿ ಹಾಕಿಡಿ. ಇಲ್ಲಾಂದರೆ ಈ ಥರ ಒಂದು ಸಣ್ಣದಾಗಿರೋ ಅಂಥ ಟೀಪಾಯ್ ಅಂತ ಹೇಳ್ತಾರೆ, ಟೇಬಲ್ಲು ನೀಟಾಗಿರೋ ಅಂಥ ಒಂದು ಸ್ಟ್ಯಾಂಡನ್ನ ಹಾಕಿಟ್ಕೊಳ್ಳೋದ್ರಿಂದ ನೀರು ಸೋರೋದಿಲ್ಲ. ಆವಾಗ ನಮ್ಮ ಕೌಂಟ್ರ್ ಟಾಪ್ ಕೂಡ ನೀಟಾಗಿರುತ್ತೆ, ಎಳೆದು ಒರೆಸ್ಕೊಳ್ಳೋದು ಕೂಡ ಈಸಿ ಆಗುತ್ತೆ. ಉಪ್ಪು ಕಲೆ ಕಟ್ಟೋದನ್ನು ನಾವು ಅವಾಯ್ಡ್ ಮಾಡ್ಬೋದು. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ ವಾಷಿಂಗ್ ಮಿಷಿನ್ ಇರೋರ್ಗಂತೂ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಏನಪ್ಪ ಅಂದರೆ ದಿನ ನಾವು ದಿನನಿತ್ಯ ಬಳಸ್ತಾ ಬಳಸ್ತಾ ಆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಒಗೆದಿದ್ದಾದ್ಮೇಲೆ ಒಂಥರ ವಾಸನೆ ಬರ್ತಾ ಇರ್ತದೆ. ನೋಡಿ ಇಲ್ಲಿ ಕಾಯಿನ್ ಕಂಪಾರ್ಟ್ಮೆಂಟ್ ಅಂತ ಒಂದಿರುತ್ತೆ ನೋಡಿ, ಇಲ್ಲಿ ಕೆಳಗಡೆ ನೀಟಾಗಿದೆ. ಅದನ್ನು ಮಂತ್ಲಿ ಒನ್ಸು ನಾವು ಕ್ಲೀನ್ ಮಾಡೋದ್ರಿಂದ ವಾಸನೆನ ನಾವು ತಡೆಗಟ್ಬೋದು. ಇಲ್ಲ ಅಂದರೆ ಅದು ಸ್ಮೆಲ್ ಬರ್ತಾ ಇರುತ್ತೆ, ಡ್ರೈನ್ ಡ್ರೈನ್ ವಾಟ್ರೆಲ್ಲ ಅಲ್ಲಿ ಸ್ಟೋರ್ ಆಗಿರೋದ್ರಿಂದ ವಾಸನೆ ಬರ್ತಾ ಇರುತ್ತೆ. ಸೊ ನೋಡಿ ಎಷ್ಟು ನೀರಿದೆ ಅಂತ. ಈ ನೀರು ತುಂಬ ಸ್ಮೆಲ್ ಇರುತ್ತೆ. ಕೆಳಗಡೆ ಒಂದು ತಟ್ಟೆ ಇಟ್ಟು ನೀಟಾಗಿ ಹಿಂಗೆ ಕಾಯಿನ್ ಕಂಪಾರ್ಟ್ಮೆಂಟ್ನ ಓಪನ್ ಮಾಡಿ ಅದನ್ನು ರೊಟೇಟ್ ಮಾಡಿದ್ರೆ ಈಸಿಯಾಗಿ ಓಪನ್ ಆಗುತ್ತೆ. ಒಳಗಡೆ ಒಂದು ಪೈಪ್ ಇರುತ್ತೆ. ಗೊತ್ತಾಗಲಿಲ್ಲ ಅಂದರೆ ನಂದು ಪ್ರೀವಿಯಸ್ ವಿಡಿಯೋಲ್ಲಿ ವಾಷಿಂಗ್ ಮಿಷಿನ್ ಡೀಪ್ ಕ್ಲೀನಿಂಗ್ ಇದೆ, ಅದನ್ನು ಬೇಕಾದ್ರೆ ನೀವು ನೋಡ್ಬೋದು. ಬೇಕಾದ ಲಿಂಕು ಕಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ ದೋಸೆ ಇಡ್ಲಿ ಹಿಟ್ಟು ಮಾಡಿರ್ತೀವಿ. ಸೊ ಅದರಲ್ಲಿ ಕೊನೆ ಭಾಗದಲ್ಲಿ ಪಾತ್ರೆಯಲ್ಲಿ ಹಿಟ್ಟು ಹಾಗೆ ಉಳಿದು ಬಿಡುತ್ತೆ. ನಾವೇನು ಮಾಡ್ತೀವಿ, ಸೋಪ್ ಹಾಕಿ ತೊಳೆದು ಬಿಡ್ತೀವಿ. ಅದ್ರ ಬದಲಾಗಿ ಈ ಹಿಟ್ಟು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಅಂತ ಹೇಳಿದ್ರೆ ತೋರಿಸ್ಕೊಡ್ತೀನಿ. ಸೋಪ್ಗಿಂತ ತುಂಬಾ ಚೆನ್ನಾಗಿ ಈಸಿಯಾಗಿ ಅಂದರೆ ಕೊಳೆನ ಈ ಹೋಗ್ಲಾಡ್ಸುತ್ತೆ ಮತ್ತು ಒಳ್ಳೆ ಶೈನಿಂಗ್ ಕೊಡೋದಕ್ಕೆ ಈ ಹಿಟ್ಟು ಯೂಸ್ ಆಗತ್ತೆ. ನೋಡಿ, ನಾನು ಯಾವುದೇ ರೀತಿ ಸೋಪಿಲ್ಲ, ಇರೋ ಅಂಥ ಆ ಹಿಟ್ಟನ್ನೇ ಬಳಸಿ ಸ್ವಲ್ಪ ಕೆಲವೊಂದು ಪಾತ್ರೆಗಳನ್ನ ಉಜ್ಜಿ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ, ಆಗಾಗ ನಾವು ಇದು ನ್ಯಾಚುರಲ್ ಆಗಾಗಿರೋದ್ರಿಂದ ನಮಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಈ ಥರ ಇಡ್ಲಿ ದೋಸೆ ಮಾಡಿದಾಗ ಸ್ವಲ್ಪ ಹಿಟ್ಟು ತೊಗೊಂಡು ನೀವು ನಿಮ್ಮ ಪಾತ್ರೆಗಳನ್ನ ಕ್ಲೀನ್ ಮಾಡೋದ್ರಿಂದ ಕ್ಲೀನ್ ಕ್ಲೀನ್ ಆಗುತ್ತೆ, ನ್ಯಾಚುರಲ್ ಆಗಿರುತ್ತೆ. ಮತ್ತು ಸ್ಮೆಲ್ ಕೂಡ ಏನೂ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಪಳ ಪಳ ಅಂತ ಹೊಳಿತಾ ಇದೆ. ಮತ್ತು ಈ ಹಿಟ್ಟು ಹಾಕಿ ತೊಳೆಯೋದ್ರಿಂದ ಕೆಲವೊಂದು ಪಾತ್ರೆಗಳು ಸ್ವಲ್ಪ ಡಲ್ಲಾಗಿರುತ್ತೆ, ತೊಳೆಯೋ ಇದರಲ್ಲಿ ತೊಳೆಯೋದ್ರಿಂದ ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ. ಅದೇ ಅದೇ ರೀತಿ ಈ ಸಿಂಕ್ ಕೂಡ ಸ್ಟೀಲ್ ಸಿಂಕ್ ಆಗಿದ್ದರೆ ಅದೇ ಹಿಟ್ಟು ಹಾಕಿ ಸ್ವಲ್ಪ ಉಜ್ಜಿ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಉಜ್ಜಿಬಿಟ್ರೆ ಅಂತೂ ಅದು ಕೂಡ ಪಳ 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 ಅಂತ ಹೊಳೆಯುತ್ತೆ. ಸ್ವಲ್ಪ ಉಜ್ಜಿಬಿಟ್ಟು ಒಂದು ಸ್ಕ್ರಬ್ಬರಿಂದ ಉಜ್ಜಿಬಿಡಿ. ನಾನು ಹೇಳೋದಲ್ಲ ಸ್ನೇಹಿತರೆ, ನೀವು ನೆಕ್ಸ್ಟ್ ಟೈಮ್ ಇಡ್ಲಿ ದೋಸೆ ಕಾಮನ್ನಾಗಿ ಎಲ್ಲರ ಮನೇಲಿ ವಾರಕ್ಕೆ ಒಂದ್ಸಲ ಆದರೂ ಮಾಡೇ ಮಾಡ್ತೀರ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ನೋಡ್ತಿರ್ಬೋದು ಸಿಂಕ್ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ ಅಂತ. ಸೊ ನಾ ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋದಾದರೆ, ನಾವು ದಿನನಿತ್ಯ ಪಾತ್ರೆ ಉಜ್ತಾ ಇರ್ತೀವಿ. ಆ ಸಿಂಕ್ ಒಳಗಡೆ ನಮಗೆ ಗೊತ್ತಿಲ್ದಿರೋ ದಾರ ಅದು ಇದು ಹೋಗಿ ಸೇರ್ಕೊಂಡು ತೆಗಿಯೋಕ್ಕೆ ಆಗಲ್ಲ. ಆವಾಗ ಬ್ಲಾಕೇಜ್ ಆಗೋ ಸಾಧ್ಯತೆ ಇರುತ್ತೆ. ಅವಾಗ ಏನಪ್ಪ ಮಾಡ್ಬೇಕಂದ್ರೆ ಸೀಸರ್ ಮೂಲಕ ನಾವು ಅದನ್ನ ತೆಗಿಯೋದಕ್ಕೆ ಈಸಿ ಆಗುತ್ತೆ. ಸೀಸರ್ ಹಾಕಿ ತೆಗಿಯೋದ್ರಿಂದ ನೋಡಿ ಕೂದಲು ಕೂದಲು ದಾರ ಅದು ಇದು ಸಿಕ್ಕಾಕ್ಕೊಂಡಿದ್ರೆ, ಯಾಕಂದರೆ ಯಾವುದಾದ್ರೂ ಕಡ್ಡಿ ಹಾಕಿದ್ರೆ ಒಳಗಡೆ ಹೋಗ್ಬಿಡುತ್ತೆ. ಅದೇ ಸೀಸರ್ ಇದ್ದರೆ ಅದು ಗ್ರಿಪ್ಪಾಗಿ ಹಿಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ಟೈಮಲ್ಲಿ ನಾವು ಸೀಸರ್ನ ಬಳಕೆ ಮಾಡೋದ್ರಿಂದ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ. ಅದರಲ್ಲಿರುವಂಥ ಗಲೀಜು ಏನಿರುತ್ತೆ ಅದು ಹೊರಗಡೆ ಬಂದ್ಬಿಡುತ್ತೆ. ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡುವಾಗ ಸೀಸರ್ನ ಬಳಸಿ ಕ್ಲೀನ್ ಮಾಡಿ ನೋಡಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿ ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಮತ್ತು ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Thank you very much.